ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ತನಿಖೆಯ ವೇಗ ದಿನಗಳೆದಂತೆ ವೇಗವಾಗಿ ಸಾಗ್ತಾ ಇದೆ. ಹಾಗಾದ್ರೆ ದರ್ಶನ್ಗೆ ಕಾನೂನಿನ ಕುಣಿಕೆ ಮತ್ತೆ ಬಿಗಿ ಆಗ್ತಾ ಹೋಗುತ್ತಾ? ನೋಡಿ, ಕೊಲೆ ಕೇಸ್ ತನಿಖೆ ಈಗ ವೇಗವನ್ನ ಪಡೆದುಕೊಂಡು ಹೋಗ್ತಾ ಇದೆ. ದರ್ಶನ್ಗೆ ಕಾನೂನಿನ ಕುಣಿಕೆ ಮತ್ತಷ್ಟು ಬಿಗಿಯಾಗುವಂತಹ ಸಾಧ್ಯತೆಗಳೇ ಹೆಚ್ಚಾಗಿದಾವ. ಏನಾಗ್ಬೋದು ಮುಂದಿನ ದಿನಗಳಲ್ಲಿ? ಕಾನೂನಾತ್ಮಕವಾಗಿ ಉರುಳು ಹೇಗಾಗ್ಬೋದು? ಮತ್ತೆ ಬಿಗಿಯಾಗುತ್ತಾ, ಸಡಿಲಾಗುತ್ತಾ? ಕೊಲೆ ಪ್ರಕರಣದಲ್ಲಿ ದರ್ಶನ್ ವಿರುದ್ಧ ಹತ್ತಾರು ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಲಾಗಿದೆ. ಹಾಗಾದ್ರೆ ಯಾವುದು ಆ ಸಾಕ್ಷಿಗಳು? ಈ ಪ್ರಕರಣಕ್ಕೆ ಎಷ್ಟು ಗಂಭೀರವಾಗಿ ಪಡೆದುಕೊಳ್ಳ ಅಂದ್ರೆ ಗಂಭೀರತೆಯನ್ನು ಪಡೆದುಕೊಳ್ಳುತ್ತೆ ಈ ಕೇಸ್ನಲ್ಲಿ. ದರ್ಶನ್ಗೆ ಕೊಲೆ ಆರೋಪದಿಂದ ಸದ್ಯಕ್ಕೆ ಮುಕ್ತಿ ಸಿಗೋಂಗ್ ಕಾಣಿಸ್ತಾ ಇಲ್ವಾ? ಸಾಕ್ಷ್ಯಗಳ ಮೇಲೆ ಎಲ್ಲವೂ ಕೂಡ ಡಿಪೆಂಡ್ ಆಗಿರುತ್ತೆ. ಒಂದು ಯಾವುದೇ ಒಂದು ಕೊಲೆ ಆಗಿರ್ಬೋದು, ಯಾವುದೇ ಒಂದು ಆರೋಪ ಆಗಿರ್ಬೋದು. ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ಗೆ ಫಿಕ್ಸ್ ಆಗುತ್ತಾ ಜೈಲು? ಆಲ್ರೆಡಿ ಜೈಲಲ್ಲಿದ್ದಾರೆ, ಅದಿನ್ನೂ ಫಿಕ್ಸ್ ಆಗ್ಬಿಡುತ್ತಾ? ಅಂದ್ರೆ ಈಗ ವಿಚಾರಣಾಧೀನ ಖೈದಿ ಆಗಿದ್ದಾರೆ, ಸಜಾ ಖೈದಿ ಆಗ್ಬೋದಾ? ಅಪರಾಧಿ ಅಂತ ಪ್ರೂವ್ ಆಗ್ಬೋದಾ? ಯಾಕೆಂದ್ರೆ ಸಾಕ್ಷ್ಯಗಳು ಕೂಡ ಕೆದಕಿದಷ್ಟು ಕೆದಕಿದಷ್ಟು ಬಲವಾಗಿ ಹೋಗ್ತಾ ಇದೆ, ಸಾಕ್ಷಿಗಳು ಕೂಡ ಹಾಗೆ ಸಿಗ್ತಾ ಹೋಗ್ತಾ ಇದೆ. ಅಂದಾಜಿನ ಪ್ರಕಾರ ನೂರಕ್ಕಿಂತ ಹೆಚ್ಚಿನ ಸಾಕ್ಷಿಗಳು ಇಲ್ಲಿವರೆಗೂ ಪೊಲೀಸರ ಕೈ ಸೇರಿದಾವೆ. ಅದು ಟೆಕ್ನಿಕಲ್ ಎವಿಡೆನ್ಸ್ ಆಗಿರ್ಬೋದು, ಸ್ಟೇಟ್ಮೆಂಟ್ಗಳಾಗಿರ್ಬೋದು, ಜೊತೆಗೆ ಕೆಲವೊಂದಿಷ್ಟು ಬಲವಾದ ಹೇಳಿಕೆಗಳು ಆಗಿರಬಹುದು. ಹಾಗಾಗಿ ದರ್ಶನ್ಗೆ ಸದ್ಯಕ್ಕೆ ಪರಪ್ಪನ ಅಗ್ರಹಾರದಿಂದ ಮುಕ್ತಿ ಸಿಗುವುದು ಡೌಟು ಅಂತ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಈಗ ಈ ರೇಣುಕಾಸ್ವಾಮಿ ಸಾಕ್ಷಿಗಳು ಎಷ್ಟರ ಮಟ್ಟಿಗೆ ಗಂಭೀರವಾಗಿದೆಯೋ ಅಥವಾ ಬಲವಾಗಿದೆಯೋ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದ್ರೆ ಚಾರ್ಜ್ ಶೀಟ್ನಲ್ಲಿ ಎಲ್ಲ ಅಂಶಗಳನ್ನು ಕೂಡ ಪೊಲೀಸರು ಉಲ್ಲೇಖ ಮಾಡ್ತಾರೆ. ದರ್ಶನ್ನು ಈ ಒಂದು ಕೊಲೆ ಕೇಸ್ನಲ್ಲಿ ಅವರ ಪಾತ್ರದ ಬಗ್ಗೆ, ಅವರ ಒಂದು ಪಾತ್ರದ ಮೇಲೆ ಮುಂದಿನ ಕಾನೂನಾತ್ಮಕವಾದಂತಹ ಶಿಕ್ಷೆ ಪ್ರಮಾಣ ಪ್ರಕಟ ಆಗುತ್ತೆ. ನೋಡಿ, ಎಷ್ಟೋ ಜನ ಈಗ ಚಾರ್ಜ್ ಶೀಟ್ ಹಾಕೋದಾಗಿರ್ಬೋದು ಅಥವಾ ಎರಡು ಮೂರು ತಿಂಗಳ ಜೈಲಲ್ಲಿರ್ತಾರೆ, ಆಮೇಲೆ ವಾಪಸ್ ಬರ್ತಾರೆ, ಬೇಲಾಗುತ್ತೆ. ಈ ರೀತಿಯಾಗಿ ಸಹಜವಾಗಿ ಚರ್ಚೆಗಳಾಗ್ತಾ ಇದೆ. ಆದರೆ ಇನ್ನೂ ಪ್ರಕ್ರಿಯೆ ಕಂಪ್ಲೀಟ್ ಆಗಿಲ್ಲ. ಇದು ಈಗ ಒಂದೂವರೆ ತಿಂಗಳಾಯ್ತಷ್ಟೇ. ಈಗ ಮುಂದೆ ನಡೆಯುವಂಥದ್ದು ಪ್ರಕ್ರಿಯೆಗಳಿದಾವಲ್ಲ, ಅದು ದರ್ಶನ್ ಅವರ ಮುಂದಿನ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ. ಚಾರ್ಜ್ ಶೀಟ್ನಲ್ಲಿ ಎಷ್ಟು ಸ್ಟ್ರಾಂಗ್ ಆಗಿರುವಂಥ ಸಾಕ್ಷ್ಯಗಳನ್ನು ಹಾಕಿರ್ತಾರೋ ಅದರ ಮೇಲೆ ಎಲ್ಲವೂ ಕೂಡ ಡಿಪೆಂಡ್ ಆಗಿರುತ್ತೆ.
ನೋಡಿ, ದರ್ಶನ್ಗೆ ಈಗ ನೋಡಿ, ದರ್ಶನ್ ಅದರಲ್ಲಿ ಪಾಲುದಾರರಾಗಿದ್ರು ಈ ಕೇಸ್ನಲ್ಲಿ ಅನ್ನೋದಕ್ಕೆ ಸಾಕ್ಷ್ಯಗಳು ಹೆಜ್ಜೆ ಹೆಜ್ಜೆಗೂ ಸಿಗ್ತಾ ಹೋಗ್ತಾ ಇದ್ದಾವೆ. ಆದರೆ ಇಲ್ಲಿ ಗೊತ್ತಾಗಬೇಕಾಗಿರೋದು ರೇಣುಕಾಸ್ವಾಮಿಯ ಕೊಲೆಯ ಪ್ರಕರಣದಲ್ಲಿ ದರ್ಶನ್ ಅವರ ಒಂದು ಪಾತ್ರ ಎಷ್ಟರ ಮಟ್ಟಿಗೆ ಇದೆ. ಈಗ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಇವ್ರದ್ದು ಸೆವೆಂಟಿ ಪರ್ಸೆಂಟ ಸಿಕ್ಸ್ಟಿ ಪರ್ಸೆಂಟ ಈ ರೀತಿ ಅದ್ರ ಮೇಲೆ ಮುಂದಿನ ಒಂದು ಕಾನೂನಿನ ಕುಣಿಕೆಯಿಂದ ಅವರು ಮುಕ್ತಿ ಹೊಂದುವುದು ಕಷ್ಟ ಸಾಧ್ಯ ಅಂತ ಹೇಳಲಾಗ್ತಾ ಇದೆ. ನೋಡಿ, ಈಗ ದರ್ಶನ್ ಅವ್ರಿಗೆ ಅವರು ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಈಗ ಉಳಿದಂತಹ ಆರೋಪಿಗಳಿದಾರಲ್ವಾ, ಅವರು ಕೊಟ್ಟಂತಹ ಹೇಳಿಕೆಗಳು, ಅದರ ಜೊತೆಗೆ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಗಳು, ಕೆಲವೊಂದಿಷ್ಟು ಟೆಕ್ನಿಕಲ್ ಎವಿಡೆನ್ಸ್ಗಳು, ಈಗ ಮೊಬೈಲ್ಗಳಾಗಿರ್ಬೋದು, ಸಿ ಸಿ ಟಿ ವಿಗಳಾಗಿರ್ಬೋದು, ಎಫ್ ಎಸ್ ಎಲ್ನಿಂದ ಬಂದಂತಹ ವರದಿಗಳಾಗಿರ್ಬೋದು, ದರ್ಶನ್ ಅವತ್ತು ಶೆಡ್ನಲ್ಲಿ ಇದ್ರು ಅನ್ನೋದಕ್ಕೂ ಕೂಡ ಸಾಕಷ್ಟು ಸಾಕ್ಷ್ಯಗಳು ಪೊಲೀಸರಿಗೆ ಸಿಕ್ಕಿದಾವೆ. ಕಾನೂನಾತ್ಮಕವಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆದರೆ ಈ ಕಡೆ ಏನಿದೆ ವಾದ ಏನಿದೆ, ಸರ್ಕಾರಿ ಪರ ವಕೀಲರ ವಾದವನ್ನು ನಾವು ಹಿಂದೆ ಗಮನಿಸಿದಾಗ ದರ್ಶನ್ ಅವರು ಈ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ ಅನ್ನೋದಕ್ಕೆ ಒಂದು ಕೂಡ ಸಾಕ್ಷ್ಯಗಳಿಲ್ಲ. ಎಲ್ಲವೂ ಕೂಡ ದರ್ಶನ್ ಅಲ್ಲಿದ್ರು ಅವತ್ತು ರೇಣುಕಾಸ್ವಾಮಿಯ ಕೊಲೆ ಕೇಸ್ನಲ್ಲಿ, ಅಂದ್ರೆ ಕೊಲೆ ಮಾಡುವಲ್ಲಿ ಇವರದ್ದು ಕೂಡ ಪಾತ್ರ ಇದೆ ಅನ್ನೋದಕ್ಕೆ ಹಲವು ಸಾಕ್ಷ್ಯಗಳು, ನೂರಾರು ಸಾಕ್ಷ್ಯಗಳು ಸಿಕ್ಕಿದ್ದಾವೆ. ಇದು ಕೇಸ್ ಮತ್ತಷ್ಟು ಸ್ಟ್ರಾಂಗ್ ಆಗಿ ಹೋಗ್ತಾ ಇದೆ. ಯಾಕಂದ್ರೆ ಕೊಲೆ ನಾರ್ಮಲ್ ಆಗಿ ಆಗಿರುವಂಥ ಕೊಲೆ ಅಲ್ಲ ಇದು, ಹಿಂಸೆ ಮಾಡಿ ನರಕ ತೋರಿಸಿ ಮಾಡಿರುವಂಥ ಕೊಲೆ. ಯಾಕಂದ್ರೆ ಆ ಮೃತದೇಹ ಹೇಳ್ತಾ ಇತ್ತು, ಆ ಗಾಯಗಳು ಹೇಳ್ತಾ ಇತ್ತು ರೇಣುಕಾಸ್ವಾಮಿಯನ್ನ ಯಾವ ರೀತಿಯಾಗಿ ಇವರು ಹಿಂಸೆ ಮಾಡಿ ಕೊಂದಿದ್ದಾರೆ ಅಂತ.